ನಮಸ್ಕಾರ. ಚಿಕ್ಕನಾಯಕನಹಳ್ಳಿ ತಾಲೂಕು ಜನರಲ್ ಪ್ರಾಪರ್ಟಿ, 4 ಎಕರೆ ಜಮೀನು, 3 ಬೋರ್ವೆಲ್ಲು, 2 ಲೇಬರ್ ಶೆಡ್ಡು, ಸುತ್ತ ಫೆನ್ಸಿಂಗು, ಸ್ಟಾರ್ ರೋಡಿಂದ 1 ಕಿಲೋಮೀಟ್ರು ಇನ್ನೂ ಒಳಗೆ ಆಗುತ್ತೆ. 15 ಅಡಿ ರಸ್ತೆ ಐತೆ. ಈ ಜಮೀನಲ್ಲಿ 190 ತೆಂಗು ಬರುತ್ತೆ, ಒಂದು 600 ಅಡಿಕೆ ಗಿಡ ಬರುತ್ತೆ, ಒಂದು ನೀರಿನ ಸಂಪ್ ಐತೆ ಸಿಮೆಂಟಿಂದು. ಜಮೀನು ಮಾತ್ರ ಸೂಪರಾಗೈತೆ, ಎಲ್ಲ ಡ್ರಿಪ್ ಇರಿಗೇಷನ್ ಮಾಡ್ಯಾರೆ. 3 ಬೋರ್ವೆಲ್ಲು ರನ್ನಿಂಗ್ ಐತೆ, ತೆಂಗು ಸೂಪರಾಗೈತೆ. ಜನರಲ್ ಪ್ರಾಪರ್ಟಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು 50 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರು 120 ಕಿಲೋಮೀಟ್ರ್ ಆಗುತ್ತೆ. ಇದು ಟೋಟಲ್ ಕಾಸ್ಟ್ ಬಂದು 1 ಗುಂಟೆ 1,20,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಜನರಲ್ ಪ್ರಾಪರ್ಟಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಇದು ಅಡಿಕೆ ಬಂದು 1.5 ವರ್ಷದ್ದು ಅಡಿಕೆ ಗಿಡ ಇದು.
ಮುಂಚೆನೂ.
ಇದಕ್ಕೆ ಎರಡು ದೊಡ್ಡದು ಗೇಟಿನ ವ್ಯವಸ್ಥೆ ಮಾಡವ್ರೆ. ಲೇಬರ್ ಸ್ಟೇ ಹಾಕಿ ಒಂದು ಸೈಡ್ ಒಂದು ಲೇಬರ್ ಶೆಡ್ ಐತೆ, ಇನ್ನೊಂದು ರೆಡಿ ಮಾಡ್ತವ್ರೆ. ಎಲ್ಲ ಕೆಲಸ ಎಲ್ಲ ಸೂಪರಾಗಿ ಮಾಡಿಸವ್ರೆ. ಇನ್ವೆಸ್ಟೇ ಜಾಸ್ತಿ ಅಪ್ಸೇಲ್ಸ್ ಇನ್ವೆಸ್ಟ್ ಮಾಡವ್ರೆ ನೋಡಿ. ಯಾರನ್ನ ಅಪ್ಸೇಲ್ಸು 4 ಎಕರೆ ಜಮೀನು ನೋಡ್ತಿರೋರು, ಒಂದೇ ಬೌಂಡ್ರಿ. ಇದು ಜಮೀನು ಬಂದು 2 ಎಕರೆ 2 ಎಕರೆ ಸಪ್ರೇಟ್ ಪಾಣಿ, 2 ಎಕರೆ 1, 2 ಎಕರೆ 1, 2 ಎಕರೆ ಸಪ್ರೇಟ್ ಪಾಣಿಗಳೈತೆ. ಈ ಜಮೀನಲ್ಲಿ 10 ಗುಂಟೆ ಖರಾಬ್ ಬರುತ್ತೆ. ಓನ್ TC ಐತೆ, KBದು ಓನ್ TC. ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳಿವೆ. 24 ಅವರ್ಸು ಸೇಫ್ಟಿ ಪ್ಲೇಸು, ಯಾವುದೇ ಥರ ತೊಂದರೆ ಇಲ್ಲ. ಯಾರಿಗಾನ ಬೇಕಿರೋದು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ. ನೋಡಿ, ಇದು ಒಂದು ಹೊಸ್ದಾಗಿ ಬಿಟ್ಟಿರೋದು ಮೋಟ್ರ್ ಇದು. ಈ ಬೋರ್ವೆಲ್ಲು ಬರೀ 20 ಅಡಿಗೆ ಎಲ್ಲ ನೀರಿರೋದು. Okay, thank you, thanks for watching.